ತಗೋತೀನಿ ಬನ್ನಿ ಅಲ್ಲ.
ಅವ್ವ ತಾಯಿ ಒಂದು ವರಣ.
ಯಾಕ್ರಿ ಅಮ್ಮ? ಚಲೋ ಆಯ್ತು. ಮತ್ತೆ ಹಿರಿಯರ ಆಶೀರ್ವಾದ ಬೇಕಲ್ಲ.
ಆಯ್ತು ಅಡ್ವಾಸ ಆಯ್ತು ತಾಯಿ ನಮ್ಮವ್ವ ದ್ಯಾಮವ್ವ ಮುಟ್ಲಿವ.
ನೋಡಿ ನಮ್ಮನೆ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. ಗಡಿಬಿಡಿ ಮಾಡ್ಕೋತ ಎಲ್ಲಿ ಕುಂತಿದ್ದೀವಿ ನೋಡಿ, ನಮ್ಮೂರು ಜಾತ್ರೆ ಮಾಡ್ತಾ ಇದ್ದೀವಿ ಎಲ್ಲರೂ. ಇವತ್ತು ಇವತ್ತು ಶುಕ್ರವಾರ ಮೇನ್ ಜಾತ್ರೆ ನಮ್ದು. ಎಲ್ಲರೂ ಪಟ್ ಪಟ್ ಎದ್ದ ಮನೆ ಮುಂದೆ ರಂಗೋಲಿ, ಎಲ್ಲರದು ಸ್ನಾನ, ಬೆಳಿಗ್ಗೆ ರೆಡಿಯಾಗಿ ಕುಂತಿದ್ದೀವಿ ಈಗ. ಮತ್ತೆಲ್ಲರಿಗೂ ಆಮೇಲೆ ಭೇಟಿ ಮಾಡಿಸ್ತೀನಿ ನಿಮಗೆ. ಇಷ್ಟು ನೀಟಾಗಿ ಎಲ್ಲ ಮಾಡ್ಯಾರು. ಯಾವಾಗ ಬೇಗ ರಂಗೋಲಿ ಹಾಕಿ ಎಲ್ಲ ಕ್ಲೀನಾಗಿ ಓ ಚಂದ ಹಾಕಿರ್ಲಾಕ್ರಿ.
ಮಾವಶಿ ಪಾಪ ಹುಡುಗಿ
ಬರೀ ಹಿಂಗೆ ಸಾವ್ಕಾಶ ನೋಡಿ, ರಂಗೋಲಿನೂ ಬರ್ತೈತೆ. ಹಾಂ ಹ್ಞೂ ಅಲ್ಲಿಂದ ಹಾಕ ಸ್ಟಾರ್ಟ್ ಮಾಡಿ. ಇದು ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಏನು ನಡ್ದೈತೆ ಕೆಲಸ. ಇಲ್ಲಿ ನೋಡಿ ಹೆಂಗೆ ಕೂತಾರ ನೋಡಿದ್ರಿ, ಎಲ್ಲಿ ಬಂದು ಕೂತಾರ ಬಚ್ಚಿ ಎಲ್ಲಿ ಕೂತಾರ ನೋಡಿ. ಹೊಸ ವಾತಾವರಣ, ಹೊಸ ಜಾಗ, ಹೊಸ ಮನೆ ಹಾಕಿ ಒಂಥರ ಡಿಫ್ರೆಂಟ್ ಅನಿಸ್ತಾ ಇದೆ. ಎಲ್ಲ ನೋಡ್ತಾ ಇದೆ ಎಲ್ಲ ಕಡೆ. ಮತ್ತೀರಿ ಏನ್ ಮಾಡತ್ತೀರಿ? ಹಾ
ಅದ ದೇವ್ರದ ಬಂಡಿ ತಿಕ್ಕಾಕತ್ತೇನ.
ಹಾ ಎಷ್ಟು ಜನ ಜಾತ್ರೆಗ ಎಷ್ಟು ಜನ ಇದ್ರು ಕಮ್ಮಿನ ಅಲ್ಲ ಅತ್ತಿ.
ಹಾ,
ಹಾ ಎಲ್ಲ ಮಾಡ್ತೀರಿ, ಎಲ್ಲ ತೊಳಿತೀರಿ, ತೊಳ್ ತೊಳ್ದು ಕೊಡತ್ತೀರಿ ನೀವ.
ಹೌದು, ಹಂಗ ಐತೆ ಅದ. ಹಂಗ ಐತೆ ಅದ. ಮತ್ತೆ ಮಂದಿ ಇದ್ರನ್ನು ಚಂದ.
ಮತ್ರಿ ಎಲ್ಲ ಕೆಲಸ ಮಾಡ್ತೀರಿ. ಹಿಂಗಿತ್ತಂದ್ರೆ ಚಂದ ಅನಸ್ತೈತಿರಿಲ್ಲ.
ಹಾ ಹ್ಞೂ, ಖುಷಿನೇ ಇರ್ತೈತಿ, ಮಂದಿ ಮನೆ ಮನೆ ಎಲ್ಲ ತುಂಬತೈತಿ.
ಎಲ್ಲಾರು ಮಾಡ್ದು ಅಂದ್ರೆ ಜಾತ್ರೆ ಮಾಡೋ ಖುಷಿನೇ ಬೇರೆ ಇರ್ತೈತೆ ಅದ. ಹಾ ಹಾ ಮತ್ತೆ ಎಷ್ಟು ಪಾತ್ರೆ ತೊಳೆದ್ರಲ್ಲ ರಾತ್ರಿ ನಮ್ಗೆ ಹಗರ್ ಮಾಡ್ಬಿಟ್ರಿ. ಹ್ಮ್
ಅಯ್ಯ, ಮತ್ತೆ ನೋಡ್ಕೊಂಡ್ ಕೊಡುದು ನಮ್ಮ ಮನ್ಯಾಗ ಮಾಡಕ್ ಬೇಡ.
ಆಯ್ತು ತಗೋರಿ ಅತ್ತಿ.
ಎಲ್ಲ ಮಾಡ್ತಾರ.
ಅದೇ ರೀ, ಎಲ್ಲಿ ನಾ ಎಲ್ಲಿ ಭಾಂಡೆ ಎಲ್ಲಿ ಮುಟ್ಟಿತಾವ. ಚಲೋ ಮಾಡಿದ್ರ ನೀ ಮೌಸಿ ಅಂದ್ರು ಎಲ್ಲಕ್ಕ ಮೌಸಿ ನಿಮ್ ಬರ್ರಿ ಬರ್ರಿ. ಅಲ್ಲ ಅಕ್ಕ, ಹಾಯ್, ಆರಾಮಿದೀಯಾ? ಬರ್ರಿ ಬರ್ರಿ ಅಕ್ಕ.
दर्शन होत त्यांचे.
ಸುಪ್ರಿಯಾ ಎಲ್ಲದಾಳ?
ಅವ್ರು ಬಾ ಹೋಗಿದಾರ್ರಿ ಎಲ್ಲ ಕಾರ್ ಒಳಗ್ ಕಾರ್ ಒಳಗ್ ಬಂದಾರ.
ಅವ್ರು ಏನ್ ಮಾಡತ್ತಾರ? ಹೌದು.
ಕಾರ್ ತಗೊಂಬಂದಿದ್ದೀರಾ?
ನಾವು ಬಸ್ಸಲ್ಲಿ ಬಂದ್ವಿ, ಇವ್ರು ಮೂರ್ ಜನ ಕಾರ್.
ಹೌದಾ?
ಆರಾಮ್.
ಹಾ
बोलता.
ಚೆನ್ನಾಗಾಯ್ತಮ್ಮ. ಚೀಲ ತಗೋರ್ಲ.
आकाश आकाश बहीण त्यांनी.
होय बाबा.
ಚಲೋ ಆಯ್ತು ಬಂದೆಮ್ಮ.
बरं.
ನಡಿ.
हा, शौचालय लागणार नाही का?
सौजन्य कुठे आहे?
ಅದೇ ಚೀಲ ತಗೋ ಅಪ್ಪು, ಅಪ್ಪು ಬ್ಯಾಗ್ ಒಳಗಿಡೋಗ್ರಿ. ಅವ ನೈವೇದ್ಯಗ ಅಕ್ಕ ನಮ್ಮ ಅಕ್ಕ ದೊಡ್ಡವ್ರ ಎಷ್ಟು ಜವಾಬ್ದಾರಿ ಇಲ್ಲ ಎಲ್ಲಾ ಕೆಲಸ ಮಾಡ್ಕೋತಾರೋ. ಇಲ್ಲಿ ನೋಡ್ರಿ ನಮ್ಮ ಅಕ್ಕ ಒಂದ್ ಪರಿವಾರ ಅಂತಂದ್ರೆ ಹೆಂಗಿರ್ತದ, ಹೆಂಗೆಲ್ಲಾ ಮಾಡೋದಿರ್ತದ, ಎಷ್ಟೊಂದೆಲ್ಲಾ ಖುಷಿಲಿ ಪ್ರೀತಿಯಿಂದ ಇದೆಲ್ಲ ಮಾಡ್ತಾ ಇದೀವಿ. ಯಾರಿಗೋಸ್ಕರ ಗೊತ್ತದಲ್ಲ, ಅಜ್ಜಿ ಸಲುವಾಗಿ, ನಮ್ಮ ಅತ್ತೆ ಸಲುವಾಗಿ ಎಲ್ಲಾರು ಪ್ರೀತಿಯಿಂದ ಎಂಜಾಯ್ ಮಾಡ್ತಾ ಇದೀವಿ. ಅವ್ರ ಈ ಬಳಗನೆಲ್ಲ ಕುಡ್ಸ್ಕೊಟ್ಬಿಟ್ಟಾರ, ಎಲ್ಲಾರು ಒಲಿದಾರ. ನಾವು ಹೋಳ್ಗಿ ಹುರಿತಾ ಇದೀನಿ ಇಲ್ಲಿ ನೋಡಿದ್ರ, ಹೋಳ್ಗಿ ಹುರಿದು ನೈವೇದ್ಯಕ್ಕೆ ಹೋಳ್ಗಿ ಮಾಡ್ತಾ ಇದೀವಿ. ಹ್ಮ್ ಎಲ್ಲಾರು ಸಣ್ಣ ಸಣ್ಣ ಚಿಕ್ಕ ಚಿಕ್ಕದ ತೋರಿಸ್ತೀನಿ ರೀ ಹೆಂಗ್ ಮಾಡಿದಾರ ಅಕ್ಕ. ಇಲ್ಲಿ ನೋಡಿ ಹೋಳ್ಗಿ ಕಾಣಿಸ್ತಾ ಇದಾವ ನಿಮ್ಗ. ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಎಲ್ಲದಾರ? ಮಂಜ
ಹಾ ಹಾ.
ಏನು ಸುಪ್ರಿಯಾ, ಆರಾಮಿದ್ದೀಮ್ಮ? ಓನ ಏನಾಯ್ತು? ಬರ್ರಿ ಬರ್ರಿ ಆಕಾಶ್ ಅವ್ರ. ಅಯ್ಯೇ ಇವಳು ಬಂದಿದ್ದಾಳ. ಹಾಯ್ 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 ಹಾಯ್, ನೀನು ಬಂದೀಯಾ? ಚೆನ್ನಾಗಿದ್ದೀರಾ? ಬಹಳ ಖುಷಿ ಆಯ್ತು ನೋಡಿ ಬಂದ್ರಿ.
ನೀನು ಮಾತಾಡ್ತಾರ ಅವ್ರ.
ಅದೇ ಅದೇ ಅಮ್ಮ ಆರಾಮಿದ್ದೀರಲ್ಲ? ನಿನ್ನೆ ಮಾತಾಡಿದ್ವಲ್ಲ ರಾತ್ರಿ ಪಾತ್ರೆ ತೊಳಿಬೇಕಾದ್ರೆ.
ಹಾ, ಅದ ಮಾತಾಡ್ತಿರ್ಲ.
ಆಯ್ತು ಬಿಡಿ. ನೋಡಿ ಹಿಂಗೆಲ್ಲ
ಅವ್ವ ಇರ್ಲಿಪ್ಪ, ಇರ್ಲಿ ಇರ್ಲಿ.
ರೀ, ನೀವಷ್ಟೇ ಆಶೀರ್ವಾದ ತಗೊಳ್ಳೋರು, ನಾನು ತಗೋತೀನಿ ಬನ್ನಿ ಅಲ್ಲ.
ಅವ್ವ ತಾಯಿ ಒಂದು ವಲನ.
ಯಾಕ್ರಿ ಅಮ್ಮ? ಚಲೋ ಆಯ್ತು, ಮತ್ತೆ ಹಿರಿಯರ ಆಶೀರ್ವಾದ ಬೇಕಲ್ಲ.
ಆಯ್ತು ಅಡ್ವಾಸ ಆಯ್ತು ತಾಯಿ ನಮ್ಮವ್ವ ದ್ಯಾಮವ್ವ ಮುಟ್ಲಿವ.
ನೋಡಿ ನಮ್ಮ ಮನೆ ನಮ್ಮ ಬಳಗ ನೋಡಿ.
ಹಾ, ಮತ್ ಬಳಗ ಬರ್ಬೇಕಲ್ಲ,
ಬ್ಯಾಗ್ ಚಾವಿ ಕೊಡ್, ನನ್ ಬ್ಯಾಗ್ ಎಲ್ಲ
ಅದೇ ಅದೇ ಅಜ್ಜಿ ಬಳಗ.
ಬಳಗಿದ್ರೆ ಚಂದ್ರಿ.
ಇಲ್ಲೇ ಐತೆ ಒಳಗೆ.
ಅಜ್ಜಿ ಬಳಗಿದಲ್ಲ.
ಬ್ಯಾಗ್ ನನ್ ಒಳಗೆ ಐತೆ.
ಹಾ ಅಜ್ಜಿ ಅಜ್ಜಿ ಬಳಗ ಇಷ್ಟು ದೊಡ್ಡ
ಹಾಂ, ನಿಂಗೆ ತಗೋ, ನೀ ಕೊಡ್ತೇನೆ ತಗೋ.
ಹ್ಮ್.
ಎಲ್ಲಾರು ಕೂಡಿದಾರೆ.
ಏನ್ ಹೇಳ್ತಾರೆ ನಮ್ಮ ಮಕ್ಳು ಅಂತ ಹಿಡಿತಾರೆ ಕರೆ, ನನಗ್ ಜೋಕ್ ಆರಾಮ್ ಇರ್ದ್ರಿ ಹೇಳ್ತಾರ ಅವ್ರು.
ಹೌದು ಹೌದಮ್ಮ ಹೌದು.
ಏನ್ ಮಾಡ್ದ?
ಸಿರಿನೂ ಬಂದಾಳು, ಸಿರಿಗೂ ಮಾತಾಡ್ಸಿ ಬಂದೆ ನಾನು, ಹಾಯ್ ಹೇಳ್ದೆ.
बाजूला ठेवायला.
ನೋಡಿ ಇಲ್ಲಿ ಎಷ್ಟೊಂದು ಉಪ್ಪಿಟ್ಟು ಮಾಡ್ತಾ ಇದೀವಿ ಎಲ್ಲರಿಗೂ ಬಿಸಿ ಬಿಸಿ. ಆ, ಕೇಸರಿ ರವಾ ಉಪ್ಪಿಟ್ಟು ಮತ್ತೆ ಇದೆ ಎಲ್ಲ ಉದ್ದಿನ ಬೇಳೆ ಕಡಲೆಬೇಳೆ ಎಲ್ಲ ಹಾಕಿ ಎಷ್ಟು ದೊಡ್ಡ ಪಾತ್ರೆ ಒಳಗೆ ಮಾಡ್ತಾ ಇದೀವಿ ನೋಡಿ. ಅವ್ರ ಈಗ ಮತ್ತೆ ಚಿನ್ನ ಇಲ್ಲಿ ನೋಡಿ ಅಕ್ಕ, ಆಮೇಲೆ ನೀರು ಬಿಸಿ ಮಾಡಾಕಿಟ್ಟದ ಉಪ್ಪಿಟ್ಟಿಗೆ. ನೋಡಿದ್ರ ಮನ್ಯಾಗ ಜಾತ್ರೆ ಬಾಂಡೆ ತೊಳೆದ್ ಕೂತ್ರಿ ಅತ್ತಿ ನೀವ. ಕೆಲ್ಸ ಹಾಗರ್ ಮಾಡ್ಯಾರ ನಮ್ಮ
ಹಾಲಿನ ಡಬ್ಬಿ ತಿಕ್ಕತ್ತಾರ.
ಅತ್ತೆ. ಆದೇನಿಲ್ರಿ ಇನ್ನೂ ಹೇಳ್ರಿಲ್ಲ, ಇಲ್ಲೇ ಕೊಡ್ರ ಅವ್ರೇನು ಉಪ್ಪಿಟ್ಟು ತಯಾರಾಗೈತಿ ತಿನ್ ಬರ್ರಿ.
ಹಾಲ್ ತಗೊಳ್ಬೇಕು ಎರಡು ಲೀಟರ್.
ಹಾ
ಹಾ
ಸಾಕಾಗ್ತೈತ್ರಿ, ಸಾಕಾಗ್ತೈತಿ ಎರಡ್ ಲೀಟ್ರ.
ಹಾ ಹಾ.
ಹಾ, ಎಮ್ಮಿ ಬರ್ತೈತ್ರಿ.
ಎಮ್ಮಿ ಬರ್ತೈತಿಲ್ಲ ನಮ್ದ.
ಎಲ್ಲಿ ಕಟ್ಟೇರಿ?
ಅಲ್ಲಿ ಕಟ್ಟಿದ್ದೇವ್ ನೋಡಿ, ಎರಡು ಅದಾವ.
ಹೌದು, ರವಾ ಉರಿತಾ ಇದೆ. ಕಳ್ಸಿಕೊಟ್ರ ಅಕ್ಕ, ನೋಡೋಗಲ್ಲಿ ಏನೇನ್ ಆಗ್ತಾ ಇದೆ, ಹೋಗು ನೋಡೋಗಂತ. ಸಣ್ಣ ಗ್ಯಾಸ್ ಮಾಡಿದೀನಿ, ನೀರ್ ಬಿಸಿ ಆಗೋ ತನಕ ಉರಿತದ. ಎಲ್ಲಾರು ಉಪ್ಪಿಟ್ಟು ಸಲ ಕಾಯತಾರ ದಾರಿಗೆ, ಯಾವಾಗ ಉಪ್ಪಿಟ್ಟು ರೆಡಿ ಆಗ್ತೈತೆ ಅಂತ. ಇಲ್ಲಿ ನೋಡು ಸಿರಿ, ನೀ ತಿಂತೀಯ? ಕಟ್ ಮಾಡ್ಕೊಡ್ಲಾ? ಇಲ್ಲಿ ನೋಡು, ಇಲ್ಲಿ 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 ಚಾಕು ಚಾಕು. ಯಾಕ ಸಗಳ ತೋಣದ್ ಹಾಕ್ಲಿ ಅಕ್ಕ? ಗಿಳಿ ಕಾಯ್ಬೇಕು, ಗಿಳಿ ಕಟ್ ಮಾಡ್ಕೊಡ್ತೀನಿ. ಬಿಸಿ ಉಪ್ಪಿಟ್ಟು ರೆಡಿ ಅದ. ಮತ್ತೆ ಚೂಡ ಎಲ್ಲ ಕೊಡ್ತೀವಿ ಎಲ್ಲಾರು. ಪ್ಲೇಟ್ ಪಟ್ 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 ಹಾಕಿ. ಹಾ, ಕೊಡೋಣ್ರಿ. ಇವಳು ಏನ್ ಮಾಡ್ತಾ ಇದ್ದಾಳೆ? ಸಿರಿ, ತಿಂಡಿ ಮಾಡ್ತಾ ಇದೀಯಾ? ಮಾಡ್ ಮಾಡ್. ಟೊಮೆಟೊ ಅಂತ ತಿಂತಾಳವಾ ಇವಳು. ಅಂಕಲ್ ರೀ, ಊಟಕ್ಕೆ ಟೈಮ್ ಆಗ್ತದ, ಆರಾಮಾಗಿ ಹೊಟ್ಟೆ ತುಂಬ ತಗೋರಿ. ಊಟಕ್ಕ ಲೇಟ್ ಆಗ್ತದ ಈಗ ಮಧ್ಯಾಹ್ನ, ಆರಾಮಾಗಿ ತಗೋರಿ. ಹಾ
काय गं सुरेश?
ಅತ್ತೆ, ನಾಷ್ಟ ಮಾಡತ್ತೀರಿ? ಹೊಟ್ಟೆ ತುಂಬ ಮಾಡ್ರಿ. ಮತ್ತ ಊಟ ಮಾಡಾಕ ಅಡ್ಗಿ ಮಾಡೋ ಟೈಮ್ ಆಗೋದು ಈಗ. ಮತ್ತೊಂದ್ ಸ್ವಲ್ಪ ಸ್ವಲ್ಪ ತಗೋರಿ. ಹೆಂಗಾಗಿತ್ರಿ ಉಪ್ಪಿಟ್ಟ? ಸುಕನ್ಯಾ, ಹೆಂಗಾಗೈತಿ? ಉಪ್ಪಿಟ್ಟು ತಿಂತೀಯಾ? ಉಪ್ಪಿಟ್ಟು ಬೇಕಾ? ಬರ್ರಿ. ಶಾಂಭವಿ, ನೀನು ತಗೋವಲ್ಲ.
ಶರಣು ಅಂದ್ರು.
ಅತ್ತೆ, ಹಾತ್ ಲಾವ ಅತ್ತೆ.
ಆ ಶುಕ್ರವಾರ झालं, बरं झालं.
तुम्हाला गावी नाही
ಅತ್ತೆ, ತುಳಸ್ಲ ಹಾತ್ ಲಾವ.
घाल कडून दडपून घाल, येतो पकडून माती.
ತುಳಸ್ ತುಳಸ. ಅಮ್ಮೋ ಗಿರಾಪ್ ಮಾಮ ಸಂಜೆ ಗಿರಾಪ್ ಮಾಮ
बे ಶರಣ ಬೇಡ ಸಕ ಸಿಕ್ತು ಬೇಡ.
आणि तिथं टाकून घाल गावाने.
ಅಲ್ಲಿ ಮುಖ್ಯಾಡಿ ಬರೀ ಎಲ್ಲಿ ಸಿಗ್ಲಿಲ್ಲ ನನಗೆ.
पाणी लागून येतं आतमध्ये लय दडपण येतं माती घाल.
होय होय,
ರೋಡ್ ಬಂದ.
हात लावा, पाणी घालवा जरा.
राहून दे, राहून दे.
राहू दे त्या.
राहून दे.
सोडा.
ನೀವು
ಚಲೋ ಆಯ್ತು ಜಾತ್ರೆ ಬಂದು ಎಲ್ಲರೂ ಬಾ. ನೀವು ಬಾ.
ಹಾಯ್
ಬನ್ನಿ ನೋಡಿ ಎಲ್ಲರೂ. ನೀವು ಬಾ. ಬಾ ಅಂದಾರ. ಪಪ್ಪ ತಗೋರಿ ಬಾ. ಬಾಯ್. ಬಾ ಬಾ ಬಾ.
माझी आई म्हणे डॉक्टर संग झालं.
बरोबर आहे.
बरोबर आहे म्हणतात बघा.
बरोबर आहे.
नॉर्मल आहे, नॉर्मल आहे.
बरोबर आहे.
टाळ्या वाजवा सगळेजणी, टाळ्या वाजवा जोराने.
बरोबर आहे.
बरोबर आहे.
आहे म्हणा.
बरोबर आहे.
हा, एक ओटी आहे.
हा, एक मोठी आहे.
झालं त्यांचं. ಅಪ್ಪು ಅವ್ರು ಇಲ್ಲಂತ ಇವ್ರದ್ದು. ಪಪ್ಪು ಇಲ್ವಾ? ಇವಾಗೊಂದು ಚೆಕ್ ಮಾಡೋದ
नको बाबा.
ಅಪ್ಪು ನಿಂದು.
ಹಂಗ ಹಂಗ.
आता नको बाबा आम्हाला.
ತಾನ ಹೋಗ್ತಾನ.
ಅಜ್ಜಿ.
ಗಪ್ ಗಪ್ ನಾರ್ಮಲ್. ಚಪ್ಪಾಳೆ ಬಾಸ್ರಿ ಎಲ್ಲಾರು. ಏನಾಯ್ತು? ಚಪ್ಪಾಳೆ ಬಾಸ್ರಿ ಎಲ್ಲಾರು.
ಕೈ ತಳಗ್ ಬಿಡ್ರಿ, ಲೂಸ್ ಬಿಡ್ರಿ.
ಅಂಕಲ್ ರೀ, ಆರಾಮಾಗಿ ಕೂಡ್ರಿ ಅಂಕಲ್.
ಹಾ.
ಪಾಪು ಈ ಕಡೆ ಬನ್ನಿ. ಅಪ್ಪು ಇವು ಈ ಕಡೆ ಬಾ. ಅಜ್ಜಾಗ ಆರಾಮಾಗಿ ಕುತ್ಕೊ ಅಂತ ಹೇಳ.
ಕರೆಕ್ಟ್ ಆಯ್ತ್ರಿ, ಕರೆಕ್ಟ್ ಆಯ್ತು.
ಚಪ್ಪಾಳೆ ಬಾಸ್ರಿ ಎಲ್ಲಾರು. Good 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 good.
ಇಲ್ಲ ಇಲ್ಲ ಇಲ್ಲ, ಸರಿಯಾಗಿ ಕೊಡಪ್ಪ, ಅತ್ತಿ ಕಡೆ ಕೊಡಲ್ಲ.
ಬರ ಸರ್.
बरं आहे बाबा, तुम्ही बरं आहे का?
ಬರ ಸರ್.
ಸರಿ.
ಹೌದು ಸರ್.
ಸರಿಯಾಗಿ ಮಾಡಪ್ಪ.
भरायचं बाई?
हा, तुम्ही बरं आहे.
हो.
ನೀರ್ ಕೊಟ್ರಿ.
आहे का झोपली आहे?
ಅವ ಏನ್ ಇಲ್ಲ, ಬರಾयचा.
हाय, बरं आहे बाबा. बरं आहे तुम्ही.
बरं
ಅಜ್ಜಿ ಎಬ್ಬಿಸ್ಬೇಕ.
ಇವು ಅಜ್ಜಿ.
ಇಬ್ರದ್ದು ಬರೋದು.
ಅಜ್ಜಿ.
ಹಾ, ಕರೆಕ್ಟ್.
ಇವು ಬಂದ್ ಮಾಡ್ಬೇಡ, ಸಾಕು.
ಗೊತ್ತಾಯ್ತು.
बरे
दोघांचे व्हिडिओ करत नाही.
सोड सोड.
ए कमला, कमला, किती फोन लावा, फोन लावा, फोन. भाऊ झाल्यात, भाऊ झाल्यात.
मावशी बरी आहे? तू मावशी बरी आहे? कवा आलाय?
काल. ए, ಇವು ಎಲ್ಲ ವಿಡಿಯೋ ಮಾಡತ್ತ.
ಈಗ ಅಪ್ಪ ಮೊಬೈಲ್ದಾಗು.
ಸ್ವಲ್ಪ ಮುಂದೆ ಹೋಗು. ಇವ್ ಸಾಕು, ಒಳಗ್ ಮಾಡ್ಬಾರ್ದು.
ನಮ್ಮ ಪ್ರೀತಿಗೆ ಬೆಲೆ ಕೊಟ್ಟು ಇಷ್ಟು ಬಿಸಿಲೊಳಗ ಆಫೀಸ್ ಕೆಲಸ ಒತ್ತಡ ಎಲ್ಲ ಒಂದ್ ಬಂದಾರ ನಮ್ಮ ಮೇಲೆ ಎಷ್ಟು ಅಭಿಮಾನ ಇದೆ ಅವ್ರದ್ದು.
ನಮ್ ಕಡೆನೂ ಬಂದಾರ್ರಿ ಮೇಡಮ್, ನೀವು ವರ್ಷ ಬಂದಿಲ್ಲ.
ಅದೇ ನಾನು ಬರ್ತೀವಲ್ಲ.
ಈ ಸರಿಗೆ ಬರ್ತೀವಿ.
ಹಳೆ ಬಡ್ಡ್ಯಾಗನ.
ಹಂಗೆ ಮಾಡೋಣ, ಬರೋಣ. ಈಗೇನ್ ರಿಟೈರ್ಮೆಂಟ್ ಆಗ್ತಾರ ಸಾಹೇಬ್ರ, ಈಗೇನ್ ಆರಾಮಾಗೆಲ್ಲ ಜಾತ್ರೆ.
ಜಾತ್ರೆ ನಡ್ದೈತೆ, ಪೂರಾ ಹೋಗ್ಬೇಕು ಈಗ.
ಈಗ ಯಾಕೆ?
ಹಾ.
ಈಗ ನಿಮ್ಮ ಊಟದ ಮಧ್ಯಾಹ್ನ ಮಾಡಿದ್ರೆ?
ಇಲ್ಲೇ ಮಾಡ್ರಲ್ಲ. ಹೌದು, ಮತ್ತೆ ಅಜ್ಜಿಗೂ ಅಜ್ಜಿಗೆ ಭೇಟಿ ಆಗು ಬರ್ರಿ. ಅತ್ತೆ ವಿಜಯ್. ನವ ಶಿರಿ ಊಟ ಕೊಟ್ಟಾಳು.
ಮಕ್ಯಾच्या रोटी कोणाला पाहिजे? मक्याच्या नाही हो. हे आवाज
ಮುಖಾನು ತಗೋ ಅವ್ರದ್ದು ಹಿಂಗ. ಹಾ, ನೋಡ, ಹಂಗ ತಗೋಬೇಕ. ಹಾ, ಯಾರು ಊಟ ಮಾಡತ್ತಾರೋ ತಾಟ ಕರೆಕ್ಟ್. ಹಾ, ಹಂಗ ಮಾಡಿ. ಹಾ.
ಹಾ, ಎಲ್ಲಾರು ಏನಾದ್ರು ಹೇಳ್ರಿ, ಚಲೋ ಆಗೈತಿ, ಕುದ್ದೈತಿ, ಏನಾದ್ರು ಮಾತಾಡ್ರಲ್ಲ ಗಪ್ಪ.
ಚಂದ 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 ಅದ.
ಬಾಬಡಿ ಚಂದ ಆಗೈತಿ.
ಏನ್ ಮಾತಾಡ್ರಲ್ಲ ಅಂಕಲ್ರಿ?
ಮುಗೀತು.
ಮುಗೀತು. ಓಕೆ ಓಕೆ, ಮತ್ತೆ ಆಮೇಲೆ ಮಾಡೋಣ. ಹೊಟ್ಟೆ ತುಂಬ ಊಟ ಮಾಡ್ರಿ ಎಲ್ಲಾರು. ಅಂಕಲ್ರಿ, ಏನ್ ಬೇಕ? ನಿನ್ನಿಂದ ಚಿಕನ್ ತಿಂದ್ ತಿಂದ ನೋಡಿ ಯಾಕ ಏನವ ಇಷ್ಟು ಛೋಟಾ ಪಾಪು ಎಷ್ಟು ಎಲ್ಲಾರ್ಗು ನೀಡಾತನಲ್ಲ, ಪ್ಲೇಟ್ ಮಾಡತಾನು. ಎಷ್ಟು ಚೆನ್ನಾಗೇನವ, ಎಷ್ಟು ಖುಷಿಲಿ ನೀಡಾತನು, ಪ್ಲೇಟ್ ಮಾಡಿ ಕೊಡತಾನು. ಆ? ಒಬ್ರಿಗೊಬ್ರೆ ಇಲ್ಲ, ಭಾಳ ಆದ್ರ ಭಾಳ ನಮಗ್ ಸಹಾಯ ಮಾಡಿದಾರ ಗೋಕಾಕ. ಬಹಳಷ್ಟು ಊಟ ಮಾಡಿಸಿದೀರಿ ಸಾಹೇಬ್ರಿ ನೀವ. ಹೌದೌದು, ನಿಜವಾಗ್ಲು ಸದಾ ಆಶೀರ್ವಾದ ನಿಮ್ದು ಅವ್- ಅವ್ರ ಮೇಲೆ ಯಾವಾಗ್ಲೂ ಇಟ್ಟಿರಿ ನೀವ. ಅದೇ ಅದೇ.
ಅವ್ರ ತಾಟ ನೋಡಿ ಹೋಗು.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ.
ಇನ್ನೂ ಒಂದ್ ಕೊಡು ಹೋಗು.
ಇಲ್ಲಿ ಕೊಡ್ಲ ಮತ್ತೆ ಇನ್ನು ಸ್ವಲ್ಪ ಸ್ವಲ್ಪ ತಗೋರಿ ತಗೋರಿ, ಒಂದ್ ಒಂದ್ ತಗೋರ್ಲ, ಒಂದ್ ತಗೋರಿ.
ಸಾಕ್ ಬಿಡು.
ಈಗ ಬರಾಬರಿ ಆತ್ ನೋಡ್ ನಮ್ಗೆ ಜಾತ್ರೆ. ಏ ದೇವು ಬಂದಾನ ಶಬ್ಬಾಸ್. ಏನ್ ಬೆಳಿಗ್ಗೆ ಬಿಡಾಕ್ ಬರುದಿಲ್ಲ. ಏ ವಿಡಿಯೋ ವಿಡಿಯೋ.
ಇಲ್ಲ ಐತ್ರಿ.
ಹಾ ಬಾರ್ಪ. ಏ ಇವು ಬಾರ ಸೈಡ್ ಹಚ್ಚ.
ಬರೀ ಐತೆ.
ಹ್ಮ್ ಯಾ जेवायला.
ನಮ್ ಸಕಾಳ
ಶಾಂಭವಿ.
ಬಾಬಡಿ.
ಆರಾಮಿದ್ದೀರಿ? ಊಟ ಮಾ ನಾವು ಊಟ ಕೂತ್ ಬಿಟ್ಟಿದೀವಿ ಇಲ್ಲಿ ರೀ. ಬರ್ರಿ ಬರ್ರಿ.
ಬರ್ರಿ ಬರ್ರಿ, welcome welcome. ಎಲ್ಲಿದಾರ? ಏನ್ ಮರ ನೀವು ಒಟ್ಟ ಹುಡುಗರು ಯಾರು ಬರ್ಲಿಲ್ಲ. ಹೌದಾ ಸರ್? ಹಾ,
ಹೇಳಿ ಹಿಂದೆ ನೋಡ್ರ.
ಬ್ಯಾಟಿ ಅವ್ರ ಮನ್ಯಾಗ ಮಾಡ್ತಾರೆ. ಎರಡನೇ ತಾರೀಕು ಫಂಕ್ಷನ್ ಐತಿ ನೋಡು.
सुरेश सुरेश सहा महिने सहा महिने सहा महिने मी आता चाललो, पुढच्या आठवड्यामध्ये मी चाललो.
ಬಾಯ್ ಮಾಡಕ್ ಹೊಂಟಾರಿಲ್ಲ. ಸಾವಕಾಶ, ಹುಷಾರ, ಅಲ್ಲಿ ಸೈಡ್ ಗಾಡಿ ನಿಲ್ಸ. ಅದೇ ಅದೇ. ನೀ ಊಟ ಮಾಡ, ನೀ ಊಟ ಮಾಡ್ತಿ.
ನಾವಾಗ ಚಿಕನ್.
ಎಲ್ಲಾರು ಹೊಟ್ಟೆ ತುಂಬ ಊಟ ಮಾಡ್ರಿ. ಅರೇ ನೋಡಿ, ಕಾಳಜಿ ತಗೋರಪ್ಪ, ಆರಾಮಾಗಿ ತಗೋ ತಗೋ. ಅಪ್ಪ, ನೀವು ಈಗ ಊಟ ಕೂತ್ರಿ?
ಅದು ಸ್ವಲ್ಪ ಸಂಪರ್ಕ ಇರಲಿಲ್ಲ.
ಅದೇ ಹೇಳ್ತಾ ಇದ್ದೀನಿ ನಾ, ಅವ್ರಿಗೆ ನೋಡೇ ಇಲ್ಲ.
ಸಣ್ಣವರಿದ್ದಾಗ ನೋಡಿದ್ವಿ ನಾವು. ಈಗ ದೊಡ್ಡವರಾಗಿ ಅದಕ್ಕೆ ಅದಕ್ಕೆ ಸ್ವಲ್ಪ ಗುರ್ತ ಸಿಗ್ಲಿಲ್ಲ.
ಅಲ್ಲ, ಅವಾಗ ನೋಡಿದ್ದೆ, ಎಷ್ಟು ವರ್ಷ.
ಮೊದಲ.
ಇನ್ನೂ ಊಟ ಮಾಡಿಲ್ಲ ನೋಡ, ಈ ಊಟ ಮಾಡು. ಅಪ್ಪು ಬಾ ಇಲ್ಲೇ, ನೀನು ಇವ್ರ ಜೊತೆ ಕುತ್ಕೋ ಬಾ. ಸುನೀಲ್, ಹೆಂಗ್ ಸರಿ ಆಗೈತಿ? ಓಕೆ, ಆರಾಮಾಗಿ ತಗೋ ಕೊಡ. ನೀವು ಭಾಳ ಲೇಟ್ ಆಯ್ತಲ್ಲ ಬರಾಕ. ಡ್ಯೂಟಿ ಮುಗಿಸ್ಕೊಂಡೆ ಇನ್ಫಾರ್ಮ್ ಎಲ್ಲ ಬಂದ್ರಿ.
ಡ್ಯೂಟಿ ಮುಗಿಸಿ ಮುಗಿಸಿ ಅಲ್ಲಿ ಬಂದರೆ.
ಓಕೆ, ಅಲ್ಲ, ಅದ ನೋಡ್ತಾ ಇದ್ದೀನಿ, ಅದೇ ಬಂದೆ ನಾನು. ಆರಾಮಿದ್ದೀರಿ? जेवा जेवा. बरं आहे की. तेच तुम्हाला बघून आलो मी इथं इथं बघितलो तेव्हा तुम्हाला बघताना बरं आहे, आलाच बरं झालं की चांगलं झालं. पोरं आहेत की तिथं आतमध्ये? आहेत आहेत. जेवा पोट भरून रिया. ಅಲ್ಲಿ ಅವ್ರಿಗೆ ಓಕೆ, चारा चारा. हिना कोणा? होय, पिंटूच होय. बरं झालं, या घेऊन आला, बरं झालं.
ಕೊಡು ಒಂದು ಇವತ್ತು ವಾಪಸ್.
ಏನಪ್ಪ, ಆರಾಮಿದೀಯಾ? ಹಾ, ನಾವು ಆರಾಮಿದೀವಿ. ಎಷ್ಟು ದಿನ ಆದ್ಮೇಲೆ ಭೇಟಿ ಆದ್ವಿ ನಾವ. ಭಾಳ ದಿನ ಆಯ್ತಲ್ಲ. ಎಲ್ಲರೂ ಆರಾಮದಾರೆ? ಮೌಸಿ ಅದು ಆರಾಮದಾರಲ್ಲ? ಆಯ್ತು.
ಆಯ್ತು.
ಬರ್ತೀವಪ್ಪ, ಬರ್ತೀವಿ. ಎಷ್ಟ್ ಸರಿ ನಾವು ಬಂದಿದೀವಿ, ಎಷ್ಟ್ ಸರಿ ಊಟ ಮಾಡಿದೀವಿ, ಎಲ್ಲ ತಿರ್ಗ್ಯಾಡು ಓದಿದೀವಿ ಅಲ್ಲೆಲ್ಲ. ನೀ ಬೆಳಗಾವ್ ಬಾ ಒಂದ್ಸರಿ, ಫ್ಯಾಮಿಲಿ ಎಲ್ಲ ಕರ್ಕೊಂಡು.
ಇನ್ನೊಂದ್ಸಲ ಮೊಹರಂ ಹೋಗೋದು.
ಹೋಗೋಣ ಹೋಗೋಣ. ಪ್ರತಿ ಸಲ ಹೇಳ್ತಿರ್ತಾರೆ, ನಮ್ಗ ಬರಕ್ಕಾಗಲ್ಲ. ಓಕೆ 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 ಆಯ್ತು. ಓ काय चहा करा सांगितलं सा चहा काय चहा करून ठेवली काय? चहा पिणार का नाही तुम्ही? ते इथंच आणू का काय? आला तुम्ही, तुम्हाला लई धन्यवाद आमच्याकडनं. आमच्या आत्याला बघायला भेटायला तिथून आलायसा. केवढं जीव करतात तुम्हाला, ओळख धरीन झालत. हा, तुम्ही पण तसंच त्यांना केवढं जीव करता. येवा येवा. चला, बरं आहे सा? बरं आहे की. बागेवाडीच आत्या, बागेवाडी.
ಅತ್ತೆ ಬಾಗೇವಾಡಿचं ಪುಂಡ್ಲಿಕ್ म्हणा, ಪುಂಡ್ಲಿಕ್. हा हा माहित झालं. बघा, चालू झालं बघा. असंच ये रे लई मिठ्या कसं मारायला बघा तो. हा ಅದೇ ಸಿರಿ ಇಲ್ಲದ ಸಿರಿ ಅಲ್ಲಿ ಮ್ಯಾಲಿದ್ದಾಳ. ಜೋರಾಗೈತ್ಲ ನೋಡ್ ಪಾಪು ಹಿಂಗ ಕೂತೈತೆ ಅವಾಗಿಂದ. ಬಂದ್ರನು ಅಮ್ಮ ಅಕ್ಕ ಲೈ ರಶೆ ಅಲ್ಲಿ. ಹ್ಮ್ ನೋಡ್ರಿ ಜಾತ್ರೆ ಜೋರ್ ಮಾಡ್ಕೊಂಡ್ ಬಂದಾರ. ಜಾತ್ರಾ ಜೋರ್ झालं जोर. पाय देऊन याचा ಸುಪ್ರಿಯ ಜಾತ್ರೆ ಜೋರ ಆತು ಬಾಳ. ಚಲೋ ಆತ್ ಬಿಡು, ಹೋಗ್ ಬಂದ್ರಿ. ಅಂತ ಇಲ್ಲಿದ ಬಾಳ ರಶ್ ಇರ್ಬೇಕಲ್ಲ, ಬಾಳ ರಶ್ ಇರ್ಬೇಕು. ಓಕೆ
गणपती आणला, आमच्या पप्पानी गणपती आणला. शंकर आणि पार्वती मांडीवर बसले गणपती. शंकर आणि पार्वती मांडीवर बसले गणपती. टुकुमुकू बघतय चांगला, आमच्या पप्पानी गणपती आणला.
ಅದ್ಯಾ ಸುಮ್ನಿರು, ಎಷ್ಟು ಹೋದ್ರತಿ ಬಂಗಾರಿ, ಎಷ್ಟ್ ಮಾತಾಡ್ತಾಳವ ಬುಲು ಬುಲು ಬುಲು.
ನಡೀನು ಬೆಂಗಳೂರು ನಡೀನು ಅಜ್ಜಿ, ಬೆಂಗಳೂರು ನಡೀನು. ಬೆಂಗಳೂರು ಬಾನು, ಬಾನು ಅಜ್ಜಿ, ಬೆಂಗಳೂರು ಬಾನು, ತೆಗೀರು.
ಮಾತಾಡು.
ಬಾನು, ಬೆಂಗಳೂರು ಬಾನು. ಹಾ ಹಾ, ಬೆಂಗಳೂರು ಬಾನು, ಬೆಂಗಳೂರು ಬಾನು.
ಜೋನಿ ಜೋನಿ ಬಂಗಾರಿ. ಒನ್ನ ಒನ್ನ ಒನ್ನ
ಏನ್ ಮಾಡ? ಆ ಯಾರು ಮಾತಾಡ್ಸತ್ತಿಲ್ಲ?
ಅನ್ನ ಮಾತಾಡ್ಸ್ತಾ ಇದೆ ನಿಂಗ,
ಯಾರು ಮಾತಾಡ್ಸತ್ತಿಲ್ಲ? ಅವನು ಅವನು.
ಬರೀ ಮಾತಾಡ್ಸ್ಕೋತಿರ್ಬೇಕು ಅವಳಿಗೆ.
ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ. ಕನ್ನಡ ಹೊನ್ನುಡಿ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ. ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ.
ಇಲ್ಲಿ ನೋಡಿ ಅಜ್ಜಿ ಮೊಮ್ಮಗಂದ್ ಎಷ್ಟು ಜೀವ ನೋಡ್ರಿ, ಒಬ್ರಿಗೊಬ್ರು ಅಟ್ಯಾಚ್ಮೆಂಟ್ ಹಿಂಗಿರ್ತೈತಿ. ಇಲ್ಲಿ ಎಷ್ಟೋ ದಿನ ನಂತರ ಚಿಟ್ಟಿ ಆಟ ಆಡ್ಕೊ ಕೂತಾರ ನೋಡಿ. ಬರ್ರಿ ಬರ್ರಿ ಎಲ್ಲಾರು ಜಾಯಿನ್ ಆಗ್ರಿ. ಇಲ್ಲಿ ಬಾ ಸುಜನೆ, ಬಾ ನೀನು ಇಲ್ಲಿ ಶರಣ.
ಅವ್ರಿಬ್ರು, ನೀವಿಬ್ರು, ಇವ್ರಿಬ್ರು, ನಾ ಎಲ್ಲಿ ಹೋಗ್ಲಿ? ನಾ ಮತ್ತೆ.
ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ನೋಡಿದ್ರಲ್ಲ, ಎಷ್ಟೊಂದು ಜನ ಬಂದಿದ್ದಾರೆ ಜಾತ್ರೆಗೆ, ಎಷ್ಟೆಲ್ಲ ಜನ ಬಂದು ಊಟ ಮಾಡೋದು, ಎಷ್ಟು ಜನ ಭೇಟಿಯಾಗೋದು, ಎಲ್ಲ ಒಂದು ಖುಷಿನೇ ಬೇರೆ ಇರ್ತದೆ. ಭಾಳ ಅಜ್ಜಿನೂ ಭಾಳಷ್ಟು ಎಂಜಾಯ್ ಮಾಡಿದರು, ನಾವು ಎಂಜಾಯ್ ಮಾಡಿದ್ವಿ. ಮತ್ತು ವಿಡಿಯೋ ನೋಡಿದ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆಲ್ಲರಿಗೂ ಧನ್ಯವಾದ ನೋಡಿ.